ವಿಶ್ವಯುದ್ಧ 2, ಅಮೆರಿಕ ಜಪಾನ್ ಯುದ್ಧ ಆಗುತ್ತೆ. ಜಪಾನ್ ಒಂದಾದ್ಮೇಲೆ ಮತ್ತೊಂದು ದೇಶಗಳನ್ನು ಗೆಲ್ತಾ ಹೋಗ್ತಾ ಇರಬೇಕಾದ್ರೆ ಅಮೆರಿಕ ಜಪಾನ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಜಪಾನ್ ಮೇಲೆ ಪ್ಲೇನಿಂದ ಬಾಂಬ್ಗಳನ್ನು ಡ್ರಾಪ್ ಮಾಡ್ತಾರೆ. ಜಪಾನಿನ ಜನರು ತಮ್ಮ ಪ್ರಾಣವನ್ನ ಉಳಿಸಿಕೊಳ್ಳೋಕೆ ಕಾಡಿನಲ್ಲಿ ಮತ್ತೆ ಸಮುದ್ರದ ಸಮೀಪ ಹೋಗಿ ತಮ್ಮ ಜೀವನವನ್ನ ನಡೆಸಿಕೊಂಡು ಹೋಗ್ತಾ ಇದ್ರು. ಜಪಾನಿನ ಸಮೀಪ ಬಹಳಷ್ಟು ಐರ್ಲೆಂಡ್ಗಳಿವೆ. ಇದರಲ್ಲಿ ಒಂದು ಅನಾಥನ್ ಎಂಬ ಹೆಸರಿನ ಒಂದು ಐರ್ಲೆಂಡ್ ಇದೆ. ಇಲ್ಲಿ ಕೃಷಿ ಮಾಡ್ತಾ ಇದ್ರು, ಬನಾನಾ, ಫ್ರೂಟ್ಸ್ ಮತ್ತೆ ತರಕಾರಿಗಳನ್ನ ಬೆಳೀತಾ ಇದ್ರು. ಯಾಕಂದ್ರೆ ಜಪಾನಿನಲ್ಲಿ ಕೃಷಿ ಭೂಮಿಯ ಕೊರತೆ ಇದೆ. ಆದ ಕಾರಣ ಬೇರೆ ಬೇರೆ ದ್ವೀಪಗಳಲ್ಲಿ ಇವರು ಕೃಷಿಗಳನ್ನ ಮಾಡ್ತಾ ಇದ್ರು. ಈ ಬೆಳೆಗಳನ್ನ ಒಂದು ಕಂಪ್ನಿ ನೋಡ್ಕೊಂಡು ಹೋಗ್ತಾ ಇತ್ತು. ಈ ಕಂಪ್ನಿಯ ಸೂಪರ್ವೈಸರ್ ಶೋಚಿ, ಇವನ ವೈಫ್ ಕಾಜುಕೋ 1944ರಲ್ಲಿ ಶೋಚಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಇದೇ ಅನಥನ್ ಐರ್ಲೆಂಡ್ಗೆ. ಶೋಚಿ ಮತ್ತೆ ಕಾಜುಕೋ ಇಬ್ರು ಈ ಐರ್ಲೆಂಡ್ಗೆ ಶಿಫ್ಟ್ ಆಗ್ತಾರೆ. ಇದೇ ಸಮಯದಲ್ಲಿ ಅಮೆರಿಕ ಒಂದಿನ ರಾತ್ರಿ ಜಪಾನಿನ ಮೇಲೆ ಅಟ್ಯಾಕ್ ಮಾಡುತ್ತೆ. ಜಪಾನಿನ ಸುತ್ತಮುತ್ತ ಇದ್ದ ಐರ್ಲೆಂಡ್ಗಳ ಮೇಲೆ ಕೂಡ ಬಾಂಬ್ಗಳನ್ನು ಹಾಕ್ತಾರೆ. ಈ ಐರ್ಲೆಂಡಲ್ಲಿ ಇದ್ದ ಜನರು ಮತ್ತೆ ಜಪಾನಿಗೆ ಓಡಿ ಹೋಗ್ತಾರೆ. ಅನಾಥನ್ ಐರ್ಲೆಂಡಲ್ಲಿ ಈಗ ಬರೀ ಮೂವರಷ್ಟೇ ಇದ್ರು. ಶೋಚಿ, ಕಾಜುಕೋ ಮತ್ತೆ ಶೋಚಿಯ ಬಾಸ್ ಅಷ್ಟೇ ಉಳಿದುಕೊಂಡಿದ್ರು. ಶೋಚಿ ತನ್ನ ತಂಗಿಯನ್ನ ಜಪಾನಲ್ಲಿ ಇದ್ದಾಳೆ, ಹೇಗಾದ್ರೂ ಮಾಡಿ ಅವಳನ್ನ ಇಲ್ಲಿಗೆ ಸೇಫಾಗಿ ಕರೆದುಕೊಂಡು ಬರಬೇಕು ಅಂತ ಶೋಚಿ ತನ್ನ ವೈಫನ್ನ ತನ್ನ ಬಾಸ್ ಬಳಿ ಬಿಟ್ಟು ಶೋಚಿ ಜಪಾನ್ಗೆ ಹೋಗ್ತಾನೆ. ಕೆಲವು ತಿಂಗಳುಗಳು ಕಳೆದು ಹೋದವು. ಶೋಚಿ ತನ್ನ ತಂಗಿಯನ್ನ ಜಪಾನಲ್ಲಿ ಹುಡುಕ್ತಾ ಇದ್ದ. ಯುದ್ಧದ ವಾತಾವರಣ, ಜನರು ಬೇರೆ ಬೇರೆ ಕಡೆ ಓಡಿ ಹೋಗಿದ್ರು. ಇನ್ನೊಂದು ಕಡೆ ಕಾಜುಕೋ ಮತ್ತೆ ಮಿಶಾಮಿ ಇಬ್ಬರ ನಡುವೆ ಅಫೇರ್ ಆಗುತ್ತೆ. ಹಸ್ಬೆಂಡ್ ವೈಫ್ ತರ ಇವರು ಇರೋಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಸಲ ಪ್ಲೇನಲ್ಲಿ ಜಪಾನಿನ ಯೋಧರು ಹೋಗ್ತಾ ಇರುವಾಗ ಅಮೆರಿಕ ಪ್ಲೇನ್ ಇವರ ಪ್ಲೇನ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಪ್ಲೇನ್ ಕ್ರ್ಯಾಶ್ ಆಗಿ ಸಮುದ್ರದಲ್ಲಿ ಬೀಳುತ್ತೆ. ಪ್ಲೇನಲ್ಲಿ ಇದ್ದ ಸೈನಿಕರು ಈಜಾಡಿ ದಡವನ್ನ ಮುಟ್ಟಿದ್ರು. ನೋಡಿದ್ರೆ ಇವರು ತಲುಪಿದ ಸ್ಥಳ ಅನಾಥನ್ ಐರ್ಲೆಂಡ್ ಆಗಿತ್ತು. ಒಂದು ವಾರ ಈ ಐರ್ಲೆಂಡಲ್ಲಿ ಸುತ್ತುತ್ತಾ ಸುತ್ತುತ್ತಾ ಈ ಸೈನಿಕರು ಕಾಜುಕೋ ಮತ್ತೆ ಮಿಶಾಮಿಗೆ ಸಿಗ್ತಾರೆ. ಸೈನಿಕರಿಗೆ ಮಾತಾಡಿದಾಗ ಗೊತ್ತಾಗುತ್ತೆ ತಮ್ಮ ದೇಶದ ಸೈನಿಕರು ಅಂತ. ಕಾಜುಕೋ 31 ಸೈನಿಕರಿಗೆ ಊಟದ ವ್ಯವಸ್ಥೆ ಮಾಡ್ತಾರೆ. ಸುತ್ತಮುತ್ತ ಬೆಳೀತಾ ಇದ್ದ ಫ್ರೂಟ್ಸ್, ತರಕಾರಿಗಳ ಬಗ್ಗೆ ಕಾಜುಕೋ ಈ ಸೈನಿಕರಿಗೆ ಮಾಹಿತಿ ಕೊಡ್ತಾಳೆ. ಜಪಾನ್ ಮೇಲೆ ಅಮೆರಿಕ ಯುದ್ಧ ಆರಂಭ ಮಾಡಿತು. ಇದೇ ಕಾರಣ ಇವರು ಇಲ್ಲಿ ಇರೋಕೆ ಡಿಸೈಡ್ ಮಾಡ್ತಾರೆ. ಯುದ್ಧ ನಿಂತ ಮೇಲೆ ಹೋದ್ರೆ ಆಯ್ತು ಅಂತ ಇವರು ಅಂದುಕೊಂಡಿದ್ರು. ಒಂದು ಐರ್ಲ್ಯಾಂಡ್, ಒಂದು ಹೆಣ್ಣು, 32 ಗಂಡಸರು. ಎಲ್ಲಾ ಸೈನಿಕರ ಕಣ್ಣು ಕಾಜುಕೋ ಮೇಲೆ. ಎಲ್ಲರ ಒಂದೇ ಆಸೆ, ಕಾಜುಕೋ ಜೊತೆ ಫ್ರೆಂಡ್ಶಿಪ್ ಮಾಡೋದು. ಸೈನಿಕರ ಮಧ್ಯೆ ಜಗಳ ಆಗುತ್ತೆ ಕಾಜುಕೋಗೋಸ್ಕರ.
ಇವರ ಲೀಡರ್ kazuko ಮತ್ತು ಮೀಶಾಮಿಗೆ ಕರೆದು ಹೇಳಿದ, ನೀವಿಬ್ಬರು ಮದುವೆ ಮಾಡಿಕೊಂಡ್ರೆ ಈ ಜಗಳ ನಿಲ್ಲುತ್ತೆ ಅಂತ ಹೇಳಿದ. ಇವರಿಬ್ಬರು ಈ ಮದುವೆಗೋಸ್ಕರ ಒಪ್ಕೊಂಡ್ರು ಮತ್ತು ಮದುವೆನೂ ಕೂಡ ಮಾಡಿಕೊಂಡ್ರು. ಕೆಲವು ತಿಂಗಳುಗಳು ಕಳೆದ ಮೇಲೆ ಈ ಸೈನಿಕರು ಮೀಶಾಮಿಯನ್ನ ಕೊಲ್ಲೋಕೆ ನೋಡಿದ್ರು. ಇವನನ್ನ ಕೊಂದ್ರೆ kazuko ನನ್ನವಳು ಆಗ್ತಾಳೆ ಅಂತ ಎಲ್ಲರ ಒನ್ ಸೈಡ್ ಲವ್ story ಶುರುವಾಗಿತ್ತು. ಎಲ್ಲ ಸರಿಯಾಗಿ ನಡೀತಾ ಇತ್ತು. ಒಂದ್ಸಲ ಇಬ್ರು ಸೈನಿಕರಿಗೆ ಎರಡು ಗನ್ಗಳು ಸಮುದ್ರದ ದಡದಲ್ಲಿ ಸಿಗ್ತವೆ. ಈ ಗನ್ಗಳನ್ನ ತೆಗೆದುಕೊಂಡು ಸೈನಿಕರು ಬರ್ತಾರೆ. ಯಾರ ಕಡೆ ಗನ್ ಇತ್ತು ಅವರೇ ಬಾಸ್, ಆ ಟೈಪ್ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಒಬ್ಬ ಸೈನಿಕ ಬಂದ ಗನ್ ತೋರಿಸಿ ಕಾಜುಕೋಗೆ ಬಲವಂತವಾಗಿ ತನ್ನ ಗರ್ಲ್ ಫ್ರೆಂಡ್ ಆಗು, ಇಲ್ಲ ಅಂದ್ರೆ ನಿನ್ನ ಹಸ್ಬೆಂಡ್ ಅನ್ನ ಕೊಲ್ತೀನಿ ಅಂತ ಬೆದರಿಸ್ತಾನೆ. kazuko ಕಡೆ ಬೇರೆ ದಾರಿ ಇರಲಿಲ್ಲ, ಇವನ ಗರ್ಲ್ ಫ್ರೆಂಡ್ ಆಗ್ತಾಳೆ. ಮತ್ತೊಂದು ದಿನ ಇನ್ನೊಬ್ಬ ಕಡೆ ಗನ್ ಇತ್ತು. ಇವನು ಬರ್ತಾನೆ, ಗನ್ ತೋರಿಸಿ ನನ್ನ ಗರ್ಲ್ ಫ್ರೆಂಡ್ ಆಗು, ಇಲ್ಲ ಅಂದ್ರೆ ನಿನ್ನ ಗಂಡನನ್ನ ಶೂಟ್ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾನೆ. kazuko ಇದನ್ನ ಒಪ್ಪಿಕೊಳ್ತಾಳೆ. ಮರುದಿನ ಇಬ್ರು ಸೈನಿಕರ ಮಧ್ಯೆ ಜಗಳ ಆಯಿತು, ಫೈರಿಂಗ್ ಆಗುತ್ತೆ. ಇದರಲ್ಲಿ ಒಬ್ಬ ಸೈನಿಕ ತನ್ನ ಜೀವವನ್ನ ಕಳೆದುಕೊಳ್ತಾನೆ. ಹೀಗೆ ಫೈಟಿಂಗ್ ಮಾಡ್ತಾ ಮಾಡ್ತಾ ಸೈನಿಕರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ರು kazuko ಪ್ರೀತಿ ಸಲುವಾಗಿ. ಮತ್ತೆ ಉಳಿದ ಸೈನಿಕರು ಒಂದು ಮೀಟಿಂಗ್ ಮಾಡಿದ್ರು. ಗನ್ಗಳು ಅಶಾಂತಿ ಉಂಟು ಮಾಡ್ತಾ ಇದೆ, ಅದಕ್ಕೆ ಈ ಗನ್ಗಳನ್ನ ನೀರಲ್ಲಿ ಎಸೆಯೋಣ ಅಂತ ಡಿಸೈಡ್ ಮಾಡಿದ್ರು. ಅದೇ ತರ ಈ ಗನ್ಗಳನ್ನ ಸಮುದ್ರದಲ್ಲಿ ಎಸಿತಾರೆ. ಕೆಲವು ವರ್ಷಗಳು ಕಳೆತಾ ಹೋದು. ಜಪಾನ್ ಯುದ್ಧದಲ್ಲಿ ಸೋಲುತ್ತೆ. ಆದರೆ ಇವರಿಗೆ ಅನಿಸುತ್ತೆ ಇನ್ನೂ ಕೂಡ ಯುದ್ಧ ನಡೀತಾ ಇದೆ ಅಂತ ಅಂದುಕೊಂಡಿದ್ರು. kazuko ಗಂಡನ ಒಂದಿನ ರಾತ್ರಿ ಮರ್ಡರ್ ಆಗುತ್ತೆ. ಹೇಗೆ ರಾತ್ರಿ ಆಗ್ತಾ ಇತ್ತು, ಒಂದೊಂದು ಸೈನಿಕರ ಜೀವ ಹೋಗ್ತಾ ಇತ್ತು. ಯಾರು kazuko ಸಮೀಪ ಬರೋಕೆ ಟ್ರೈ ಮಾಡ್ತಾ ಇದ್ರು, ಬೇರೆ ಸೈನಿಕರು ಆ ಸೈನಿಕರನ್ನ ಮುಗಿಸ್ತಾ ಇದ್ರು. ಹೀಗೆ ಮಾಡ್ತಾ ಮಾಡ್ತಾ 32ರಿಂದ ಸಂಖ್ಯೆ 17ಕ್ಕೆ ಬಂದು ನಿಲ್ಲುತ್ತೆ. ಇದನ್ನು ನೋಡಿದ ಒಬ್ಬ ಸೈನಿಕ ಅಂದುಕೊಳ್ತಾನೆ, ಹೀಗೆ ಆದ್ರೆ ಲಾಸ್ಟಲ್ಲಿ ಏನೂ ಉಳಿಯೋದಿಲ್ಲ ಅಂತ ಒಂದು ಮೀಟಿಂಗ್ ಮಾಡಿದ್ರು. ಈ ಎಲ್ಲ ಮರ್ಡರ್ ಆಗ್ತಾ ಇರೋದು kazuko ಕಾರಣದಿಂದ, ಆಕೆಯನ್ನ ಎತ್ತು ಬಿಟ್ರೆ ನಮ್ಮ ನಡುವೆ ಫೈಟ್ ಆಗೋದಿಲ್ಲ ಅಂತ ಡಿಸೈಡ್ ಮಾಡಿದ್ರು. ಮೀಟಿಂಗಲ್ಲಿ ಒಬ್ಬ ಕಾಜುಕೋವನ್ನ ಬಹಳ ಇಷ್ಟಪಡ್ತಾ ಇದ್ದ. ಈ ವಿಷಯ ಹೋಗಿ ಕಾಜುಕೋಗೆ ಹೇಳಿದ. ನಿನ್ನ ಕೊಲ್ಲೋಕೆ ಪ್ಲಾನ್ ಮಾಡಿದ್ದಾರೆ, ಇಲ್ಲಿಂದ ಓಡಿ ಹೋಗೋಣ ಅಂತ ಕಾಜುಕೋಗೆ ಹೇಳ್ತಾನೆ. kazuko ಮುಂಜಾನೆ ವೇಳೆ ಸಮುದ್ರದ ಬಳಿ ಒಂದು ಬೋಟ್ ಹೋಗ್ತಾ ಇತ್ತು. ಆ ಸೈನಿಕನ ಜೊತೆ ಓಡಿ ಹೋಗ್ತಾಳೆ. ಜಪಾನ್ ತಲುಪಿದ ಮೇಲೆ kazuko story ಫೇಮಸ್ ಆಗುತ್ತೆ, ಮತ್ತೆ ಮೂವೀಸ್ಗಳು ರಿಲೀಸ್ ಆಗ್ತಾ ಹೋಗುತ್ತೆ. ಈ story ಮೇಲೆ ಬುಕ್ಸ್ಗಳು ಕೂಡ ಪಬ್ಲಿಷ್ ಕೂಡ ಆಗುತ್ತೆ. ರಾತ್ರೋರಾತ್ರಿ kazuko ಜಪಾನಲ್ಲಿ ಫೇಮಸ್ ಆಗ್ತಾಳೆ. ಈ ಬುಕ್ಸ್ಗಳನ್ನು ಓದಿದ್ರೆ, ಮೂವೀಸ್ಗಳನ್ನು ನೋಡಿದ್ರೆ kazuko ಅನ್ನ ಒಂದು ಹೀರೋ ತರ ತೋರಿಸಿದ್ರು. ಇನ್ನು ಈ ದ್ವೀಪದಲ್ಲಿದ್ದ ಸೈನಿಕರು ಜಪಾನಲ್ಲಿ ಯುದ್ಧ ಆಗ್ತಾ ಇದೆ ಅಂತಾನೆ ಅಂದುಕೊಂಡಿದ್ರು. ಒಂದ್ಸಲ ಒಬ್ಬ ಸೈನಿಕ ತನ್ನ ಹೆಂಡತಿಯ ಲೆಟರ್ ಸಿಗುತ್ತೆ, ಅದನ್ನ ಅವನು ಗುರುತು ಹಿಡಿದ. ಈ ಸೈನಿಕರು ಜಪಾನ್ಗೆ ರಿಟರ್ನ್ ಆಗ್ತಾರೆ. ಇವರ ಸೈಡಿಂದ ಈ ಸ್ಟೋರಿಯನ್ನ ಜನರು ಕೇಳಿದಾಗ ಈ ಸೈನಿಕರು ಹೇಳಿದ್ರು, ಮತ್ತೆ ಇವರು ಬುಕ್ಗಳನ್ನ ಕೂಡ ಬರೆದಿದ್ರು.
Kazuko villain ಥರ ಇವಳ ಕಾರಣದಿಂದ ಹಲವಾರು ಸೈನಿಕರು ತನ್ನ ಜೀವವನ್ನು ಕಳೆದುಕೊಂಡಿದ್ದಾರೆ ಈಕೆಯ ಪ್ರೀತಿಗೋಸ್ಕರ ಅಂತ ಇವರು ಒಂದು ಕಾಜುಕೋವನ್ನು ವಿಲನ್ ಥರ ಆ ಬುಕ್ನಲ್ಲಿ ಬರೆದಿದ್ರು. ಕಾಜುಕೋ ಜಪಾನ್ಗೆ ರಿಟರ್ನ್ ಆದಾಗ ಕಾಜುಕೋ ಗಂಡ ಬೇರೆ ಕಡೆ ಮದುವೆ ಆಗಿದ್ದ, ಮಕ್ಕಳು ಕೂಡ ಆಗಿದ್ವು. ಕಾಜುಕೋ ಜೀವಂತವಾಗಿ ಇಲ್ಲ ಅಂತ ಇವನ ಗಂಡ ಅಂದುಕೊಂಡಿದ್ದ. ಇದನ್ನು ನೋಡಿದ ಕಾಜುಕೋ ಬೇರೆ ವ್ಯಕ್ತಿಯ ಜೊತೆ ಮದುವೆ ಆಗ್ತಾಳೆ.